Hello everyone, welcome back. ಇವತ್ತು ನಾವು ಸಮಾನಾರ್ಥಕ ಪದಗಳು ಅಥವಾ ಇಂಗ್ಲೀಷ್ನಲ್ಲಿ ಇದಕ್ಕೆ ಸಿನಾನಿಮ್ಸ್ ಆರ್ ಸಿಮಿಲರ್ ವರ್ಡ್ಸ್ ಅಂತ ಕರೀತಾರೆ. So today we'll learn about ಸಮಾನಾರ್ಥಕ ಪದಗಳು in Kannada. So let's start without delay. ಸಮಾನಾರ್ಥಕ ಪದಗಳು. ಮೊದಲನೆಯದು ವೇಳೆ ಅಂದರೆ ಕಾಲ ಅಥವಾ ಸಮಯ. ಚಂದ ಅಂದರೆ ಅಂದ ಅಥವಾ ಸೊಗಸು. ಅಳತೆ ಪ್ರಮಾಣ ಅಥವಾ ಪರಿಮಿತಿ. ಬದಿ ಪಕ್ಕ, ಮಗ್ಗಲು. ಅಪಾಯ ತೊಂದರೆ ಅಥವಾ ಹಾನಿ. ರಾಜ ಅರಸ. ಗೆಳೆಯ ಅಂದರೆ ಸ್ನೇಹಿತ. ಜಂಬ ಅಂದರೆ ಗರ್ವ. ಅಡವಿ ಇದರ ಸಮಾನಾರ್ಥಕ ಪದ ಕಾಡು. ಪರಿಮಳ ಸುವಾಸನೆ. ಇಳೆ ಇದರ ಅರ್ಥ ಭೂಮಿ ಅಥವಾ ಪೃಥ್ವಿ. ಸದ್ದು ಶಬ್ದ ಅಥವಾ ಗದ್ದಲ. ತಾರೆ ನಕ್ಷತ್ರ ಅಥವಾ ಚುಕ್ಕೆ. ನಿತ್ಯ ಪ್ರತಿದಿನ ಅಥವಾ ಯಾವಾಗಲೂ. ಸಿದ್ಧತೆ ಏರ್ಪಾಡು ಅಥವಾ ತಯಾರು. ತಯಾರಿ ಮಾಡೋದು ಅಂತ ಹೇಳ್ತಾರಲ್ಲ, ಸಿದ್ಧತೆ ಮಾಡೋದು. ಸೊ ಏರ್ಪಾಡು ಅಥವಾ ತಯಾರು. ಹಿತ ಒಳ್ಳೆಯದು. ಕಾಪಾಡು ಇದರ ಸಮಾನಾರ್ಥಕ ರಕ್ಷಿಸು. ದೃಶ್ಯ ನೋಟ. ಮುಗಿಲು ಅಂದರೆ ಮೋಡ. ಒಡಲು ಅಂದರೆ ದೇಹ. ಆಜ್ಞೆ ಅಂದರೆ ಅಪ್ಪಣೆ ಅಥವಾ ಆದೇಶ. ಮಮತೆ ಪ್ರೀತಿ ಅಥವಾ ವಿಶ್ವಾಸ. ಆಶ್ಚರ್ಯ ಅಂದರೆ ವಿಸ್ಮಯ ಅಥವಾ ಅಚ್ಚರಿ. ಸುಳಿವು ಇದರ ಸಮಾನಾರ್ಥಕ ಗುರುತು ಅಥವಾ ಕುರುಹು. ಕಸಬು ಅಂದರೆ ಕೆಲಸ ಅಥವಾ ಉದ್ಯೋಗ. ಮೇವು ಅಂದರೆ ಆಹಾರ. ಮೇವು ಅಂದರೆ ಆಕಳು, ದನ ಕರುಗಳು ಹಾಕ್ತಾರಲ್ಲ, ಅದು ಆಹಾರ. ಸಮೀಪ ಅಂದರೆ ಹತ್ತಿರ. ಗಗನ ಸಮಾನಾರ್ಥಕ ಪದ ಆಕಾಶ. ವಿಗ್ರಹ ಪ್ರತಿಮೆ. ಸುಂದರ ಅಂದರೆ ಚಲುವು. ಉಪಕಾರ ಇದರ ಸಮಾನಾರ್ಥಕ ಪದ ಸಹಾಯ ಅಥವಾ ನೆರವು. ನಿಯಂತ್ರಿಸು ಹಿಡಿತ ಅಥವಾ ಹತೋಟಿ. ರಮಣೀಯ ಅಂದರೆ ಸುಂದರವಾದ ಅಥವಾ ಚಲುವಾದ, ಸುಂದರವಾದ. ಹಚ್ಚು ಸೇರಿಸು ಅಥವಾ ಅಂಟಿಸು.
ಒಪ್ಪಂದ ಅಂದರೆ ಸಮ್ಮತಿ ಅಥವಾ ಒಮ್ಮತ. ತೀರ್ಮಾನ ಅಂದರೆ ತೀರ್ಪು. ಸ್ಪರ್ಧೆ ಇದರರ್ಥ ಪೈಪೋಟಿ. ಅರಿವು ತಿಳುವಳಿಕೆ. ಶ್ರಮ ದಣಿವು. ಕಮ್ಮಿನ ಅಂದರೆ ಸುಗಂಧ. ಖುಷಿ ಅಂದರೆ ಹಿಗ್ಗು, ಹರ್ಷ ಅಥವಾ ಸಂತೋಷ. ರಾಶಿ ಗುಂಪು ಅಥವಾ ಸಮೂಹ. ದಿನಸಿ ಧಾನ್ಯ ಅಥವಾ ದವಸ, ದವಸ ಧಾನ್ಯ ಆ ಥರ. ಕಂಡಿ ಅಂದರೆ ರಂಧ್ರ ಅಥವಾ ತೂತು, ಇದಕ್ಕೆ ಕಿಂಡಿನೂ ಅಂತಾರೆ. ಹುಟ್ಟು ಜನಿಸು ಅಥವಾ ಮೂಡು. ಮಂದಿರ ಅಂದರೆ ದೇವಾಲಯ. ಚಂದ್ರ ಶಶಿ. ಕವನ ಅಂದರೆ ಪದ್ಯ. ಹೂ ಅಂದರೆ ಪುಷ್ಪ. ಭಿನ್ನಹ ಅಂದರೆ ಪ್ರಾರ್ಥನೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಬೇರೆಯವರೊಂದಿಗೆ ಶೇರ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.